S P ಸುದ್ದಿವಾಹಿನಿಯ ವೀಕ್ಷಕರಿಗೆ ಸ್ವಾಗತ. ಮುಳಬಾಗಿಲು ತಾಲೂಕು ಮುದಿಗೆರೆ ಮಜರ ಗಡ್ಡೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಕ್ಕಲದೊಡ್ಡಿ, ಕುರುಬರಹಳ್ಳಿ, ಗೋಣಿಕುಪ್ಪ, ಚಿನ್ನಬಾಲೇಪಲ್ಲಿ ಗ್ರಾಮಗಳಿಂದ ಭಕ್ತಾದಿಗಳು ತಿರುಮಲ ತಿರುಪತಿ ದೇವಸ್ಥಾನಕ್ಕೆ ಪಾದಯಾತ್ರೆ ಹೋಗುತ್ತಿದ್ದು, ಜೆಡಿಎಸ್ ಮುಖಂಡ ನಗವಾರ ಸತ್ಯಣ್ಣನವರ ಸಹೋದರ NRS ಮಂಜು ಮೂಲಕ ಕುಕ್ಕಲದೊಡ್ಡಿ ಶಿವಣ್ಣ, ಕುರುಬರಹಳ್ಳಿ ಚನ್ನರಾಯಣ್ಣ, ಎನ್ ಹೆಲುವಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಮುನಿರೆಡ್ಡಿ, ನಂಗ್ಲಿ ನಾಗೇಶ್ ಹಾಗೂ ಸ್ಥಳೀಯ ಮುಖಂಡರು, ಯುವಕರ ಸಮಕ್ಷಮದಲ್ಲಿ ಆರ್ಥಿಕ ಸಹಕಾರ ನೀಡಿ ಪಾದಯಾತ್ರೆಗೆ ಶುಭ ಹಾರೈಸಲಾಯಿತು.
ಎಲ್ಲರಿಗೂ ನಮಸ್ಕಾರ. ಇವತ್ತೇನು ನಮ್ಮ ಗಡ್ಡು ಮುದಿಗೆರೆ ಮಜರ ಗಡ್ಡೂರು ಪಂಚಾಯತಿ ಕುಕ್ಕುಲ್ದೊಡ್ಡಿ, ತಿಪ್ಪದೊಡ್ಡಿ ಮತ್ತು ಚಿನ್ನಬಾಲೆಪಲ್ಲಿ, ಗೋನಕುಪ್ಪಂ ಕಡೆಯಿಂದ ಎಲ್ಲ ಭಕ್ತಾದಿಗಳು ತಿರುಮಲ ತಿರುಪತಿ ದೇವಸ್ಥಾನಕ್ಕೆ ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ ಅಂತ ಗೊತ್ತಾಯಿತು. ಅದರಿಂದ ನಮ್ಮ ಕಡೆಯಿಂದನೂ ಆದಷ್ಟು ಒಂದು ದೈವ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳ್ಬಿಟ್ಟು ನಾವು ನಮ್ಮ ಜೆ ಡಿ ಎಸ್ ಮುಖಂಡರಾದಂಥ ನಗರ ಸತ್ಯಣ್ಣವ್ರನ್ನ ಕೇಳಿದ್ವಿ. ಅದಕ್ಕೆ ಅವರ ತಮ್ಮ ಎನ್ ಆರ್ ಎಸ್ ಮಂಜಣ್ಣವ್ರ ಮುಖಾಂತರ ಅವ್ರ ಕೈಲಾದಷ್ಟು ಆರ್ಥಿಕ ಒಂದು ನೆರವನ್ನ ನೀಡೋಕ್ಕೆ ಬಂದಿದ್ದಾರೆ. ಅವ್ರಿಗೆ ಧನ್ಯವಾದಗಳು ತಿಳಿಸ್ತೀನಿ. ಹಾಗೆ ಎಲ್ಲರೂ ಸಹ ಸುಖವಾಗಿ ಕ್ಷೇಮವಾಗಿ ದರ್ಶ ದೇವರ ದರ್ಶನವನ್ನು ಮಾಡಿಕೊಂಡು ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ತೇನೆ.
ಎಲ್ರಿಗೂ ನಮಸ್ಕಾರ. ಮುಳಬಾಗಿಲು ತಾಲೂಕು ಮಜರಾ ಮುದಿಗಿರಿ ಗ್ರಾಮ ಪಂಚಾಯತಿ ಸೇರಿರುವ ಕುಕ್ಕಲ್ದೊಡ್ಡಿ, ತಿಪ್ಪದೊಡ್ಡಿ, ಬಾಲೇಪಲ್ಲಿ, ಗೋನ್ಕುಪ್ಪಂ ಎಲ್ಲ ಒಂದು ಕುರುಪಲ್ಲಿ, ರೂರಲ್ಲಿ ಎಲ್ಲ ಒಂದು ಐನೂರು ಸೇರಿ ಬ- ಇದು ಬ- ನಾಳೆ ಬೆಳಗ್ಗೆ ಐದು ಗಂಟೆಗೆ ಆ, ಪಾದಯಾತ್ರೆಗೆ, ತಿರುಪತಿ ಪಾದಯಾತ್ರೆಗೆ ಎಲ್ಲರೂ ಹೋಗ್ತಾ ಇದ್ದಾರೆ. ಅವ್ರಿಗೆ ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಈ ಮಾತನ್ನು ಮಾತಾಡಿ.
ಶಿವಣ್ಣ, ಚಂದ್ರಣ್ಣ.
ಆಯ್ತು.